ಯದುರೂರು ಗ್ರಾಮದ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಯೋಜನೆಯ ವಿಚಾರವಾಗಿ ಈಗಾಗಲೇ ಅಧಿಸೂಚನೆ ಆಗಿದೆ. ನಾನು ಸುಮಾರು ಸಲ ಇದು ಸರ್ಕಾರದ ಯೋಜನೆ, ಇದರಲ್ಲಿ ಬೇರೆ ಯಾರದೇ ಏನು ಪಾತ್ರ ಇಲ್ಲ. ಅದರೊಟ್ಟಿಗೆ ಮಾನ್ಯ ಶಾಸಕರು ಶ್ರೀನಿವಾಸಪುರ ಮುಳಬಾಗಲ್ ರಸ್ತೆಯಲ್ಲಿ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಯೋಜನೆ ಮಾಡಿ ಅಂತ ಹೇಳಿರೋದು ನಿಜ. ಆದರೆ ಯದುರೂರು ಗ್ರಾಮದಲ್ಲೇ ಇದನ್ನು ಗುರುತಿಸಬೇಕಾದ್ರೆ ಕಾರಣ ಏನಂತಂದರೆ, 2014-15ರಲ್ಲಿ ಮಾನ್ಯ ರಮೇಶ್ ಕುಮಾರ್ ಅವರು ಶಾಸಕರಿದ್ದಾಗ ಕೋಚ್ ಫ್ಯಾಕ್ಟ್ರಿಗೆ ಎಂದು ಗುರುತಿಸಿ ಅಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಶುರು ಮಾಡಿತ್ತು. ಅಂದಿನ ದಿನ ಅಲ್ಲಿನ ಜಮೀನುಗಳನ್ನು ಪಟ್ಟಿ ಮಾಡಿ ಅದನ್ನು ನಕ್ಷೆ ತಯಾರಿಸಿ ಇಟ್ಟಿದ್ದಂತಹ ಫೈಲ್ ಏನಿತ್ತು ಇಲಾಖೆಯಲ್ಲಿ, ಅದನ್ನಿಟ್ಟುಕೊಂಡು ಇಲಾಖೆಯವರು ಆ ಜಾಗವನ್ನು ಗುರುತಿಸಿ ಅಧಿಸೂಚನೆ ಹೊರಡಿಸಿದ್ದಾರೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿ, ಸತ್ಯ ಸಂಗತಿ. ಆದರೆ ಇದನ್ನು ಕೆಲವರು ಮರೆಮಾಚಿ ಈಗ ಕೆಲವರು ಯದುರೂರು ಗ್ರಾಮದ ರೈತರಿಗೆ ತೊಂದರೆ ಮಾಡಲಿಕ್ಕೆ ಹೊರಟಿದ್ದಾರೆ ಎನ್ನುವುದನ್ನು ಕೆಲವರು ಇದನ್ನು ಕ್ಷುಲ್ಲಕ ರಾಜಕಾರಣಕ್ಕಾಗಿ ಮಾಡುತ್ತಿದ್ದಾರೆ ಅಂತ ಸಹ ನಾನು ಈಗಾಗಲೇ ಹೇಳಿದ್ದೆ. ಯಾವುದೇ ಪಾತ್ರ ಇಲ್ಲದಿದ್ದರೂ ಸಹ ವಿನಾಕಾರಣ ನನ್ನ ಹೆಸರನ್ನು ಎಳೆದು ತಂದು ನನ್ನ ವಿರುದ್ಧ ಕೆಲವೊಬ್ಬ ಸ್ಥಳೀಯ ರೈತರನ್ನು ಎತ್ತುಕಟ್ಟುವ ಪ್ರಚೋದನೆ ಸಹ ನಡೀತಿದೆ ಅಂತ ಸಹ ನಾನು ಕಳೆದ ವಾರ ಹೇಳಿದ್ದೆ. ಇದರ ವಿಚಾರವಾಗಿ ಯದುರೂರಿನ ಸುರೇಶ ಎಂಬ ಒಬ್ಬ ವ್ಯಕ್ತಿ ಜುಲೈ 21 ಸೋಮವಾರದಂದು ಒಂದೆರಡು ಮಾಧ್ಯಮದವರೊಂದಿಗೆ ಮಾತನಾಡಿ ನನ್ನ ವಿರುದ್ಧ ಕೆಲವೊಂದು ಆರೋಪಗಳನ್ನು ಮಾಡಿ ಕೆಲವೊಂದು ಆಕ್ಷೇಪಾರ್ಹ ಪದಗಳನ್ನು ಸಹ ಉಪಯೋಗಿಸಿದ್ದರು. ಅದನ್ನು ಕಂಡು ನಾನು ಮಾರನೇ ದಿವಸ ಮಂಗಳವಾರ ಆ ಸುರೇಶ ಎಂಬ ವ್ಯಕ್ತಿಗೆ ದೂರವಾಣಿ ಮುಖಾಂತರ ಮಾತನಾಡಿ, ಈ ಒಂದು ಆಕ್ಷೇಪಾರ್ಹ ಪದಗಳನ್ನೇನು ಉಪಯೋಗಿಸಿದ್ದೀಯಾ, ಇದನ್ನು ಸಾಬೀತುಪಡಿಸಲಿಕ್ಕೆ ನಾನು ಭಾನುವಾರ ಅಂದರೆ 27ನೇ ತಾರೀಕು 10:30ಗೆ ಯದುರೂರು ಗ್ರಾಮಕ್ಕೆ ನಿಮ್ಮ ಮನೆ ಹತ್ತಿರ ಬರುತ್ತೇನೆ. ಯಾರಿಗಾದರೂ ನನ್ನ ಬಗ್ಗೆ ಆಕ್ಷೇಪಣೆ ಇದ್ದರೆ, ನನ್ನಿಂದ ತೊಂದರೆ ಆಗಿದ್ದರೆ, ನನ್ನಿಂದ ಮೋಸ ಆಗಿದ್ದರೆ ಅಂಥ ವ್ಯಕ್ತಿಗಳನ್ನು ನೀನು ಕರೆಸಪ್ಪ, ನಾನು ಬರ್ತೀನಿ ಅಂತ ಹೇಳಿದ್ದೆ. ಅದೇ ಪ್ರಕಾರ ನಾನು ನಾಳೆ ಯದುರೂರು ಗ್ರಾಮಕ್ಕೆ ಬೆಳಿಗ್ಗೆ 10:30ಗೆ, ಅಂದರೆ ನಾಳೆ ಭಾನುವಾರ ಬೆಳಿಗ್ಗೆ 10:30ಗೆ ನಾನು ವೈಯಕ್ತಿಕವಾಗಿ ಯದುರೂರು ಗ್ರಾಮದ ಸರ್ಕಾರಿ ಶಾಲೆ ಹತ್ತಿರ ಬೆಳಿಗ್ಗೆ 10:30ಯಿಂದ 11 ಗಂಟೆವರೆಗೂ ಇರುತ್ತೇನೆ. ನನ್ನಿಂದ ಯಾವುದೇ ರೈತರಿಗಾಗಲಿ ಈ ಯೋಜನೆಯ ವಿಷಯವಾಗಲಿ ಅಥವಾ ಬೇರೆ ಯಾವುದೇ ರೀತಿಯ ತೊಂದರೆ, ಮೋಸ ಆಗಿದ್ದಲ್ಲಿ ರೈತರಿಗೆ ವೈಯಕ್ತಿಕವಾಗಲಿ ಅಥವಾ ಸಮಾಜಕ್ಕಾಗಲಿ ಆಗಿದ್ದರೆ ದಯವಿಟ್ಟು ಬಂದು ನನ್ನ ಹತ್ರ ವಿಷಯ ಪ್ರಸ್ತಾಪಿಸಿ, ಅದಕ್ಕೆ ನಾನು ಸ್ಪಷ್ಟೀಕರಣ ಕೊಡಲಿಕ್ಕೆ ತಯಾರಾಗಿದ್ದೇನೆ. ಇದನ್ನು ಕೆಲವೊಬ್ಬರು ಬೇಕಾಗಾದರೂ ಆ ಭಾಗದಲ್ಲಿ ಆ ಕಾನೂನಿನ ವ್ಯವಸ್ಥೆಯನ್ನು ಹದಗೆಡಿಸಲಿಕ್ಕೆ ಸುರೇಶ್ ಅಂತ ವ್ಯಕ್ತಿಗಳ ಕಡೆಯಿಂದ ಕೆಲವೊಂದು ನಮ್ಮಂಥವರ ಸ್ವಾಭಿಮಾನವನ್ನು ಕೆಣಕಲಿಕ್ಕೆ ಪ್ರಯತ್ನ ಮಾಡುತ್ತಿರುವುದೇ ಹೊರತು ಇದರಲ್ಲಿ ಬೇರೆ ಏನು ಸತ್ಯ ಇರೋದಿಲ್ಲ. ಹಾಗಾಗಿ ಇದನ್ನು ಸುರೇಶ್ ಅನ್ನೋ ವ್ಯಕ್ತಿ ಮಾತನಾಡುವಾಗ ರೈತರ ಮಧ್ಯೆ ಬಂದು ಕೂತು ನೀವು ಮಾತನಾಡಿ ಅಂತ ನನಗೆ ಸಲಹೆ ಕೊಟ್ಟಿದ್ದರು. ಅದಕ್ಕೋಸ್ಕರ ನಾಳೆ ನಾನು ರೈತರ ಮಧ್ಯೆ ಕೂತು ಮಾತನಾಡೋಣ ಅಂತ ಬರ್ತಿದ್ದೇನೆ.